Welcome to Gaurish Akki ಸ್ಟುಡಿಯೋದ ask program. ಇವತ್ತಿನ ವಿಡಿಯೋನಲ್ಲಿ ನಾನು ಬ್ಲ್ಯಾಕ್ ಹೋಲ್ಸ್ ಬಗ್ಗೆ ಮಾತಾಡ್ತೀನಿ. ನೀವು ನ್ಯೂಸಲ್ಲಿ ಕೇಳಿರ್ತೀರ ಬ್ಲ್ಯಾಕ್ ಹೋಲ್ಸ್ ಬಗ್ಗೆ. ಅಸ್ಟ್ರಾನಮರ್ಸ್ ಯಾವಾಗಲೂ ಎವಿಡ್ ಸರ್ಚ್ ಮಾಡ್ತಾ ಇರ್ತಾರೆ ನಮ್ಮ ಯೂನಿವರ್ಸ್ನಲ್ಲಿ ಬ್ಲ್ಯಾಕ್ ಹೋಲ್ಸ್ಗೋಸ್ಕರ, and they have found. So ಕೆಲವು ಫೋಟೋಸು ಸಿಕ್ಕಿದೆ ಬ್ಲ್ಯಾಕ್ ಹೋಲ್ಸ್ ಬಗ್ಗೆ. ಸೊ ಬ್ಲ್ಯಾಕ್ ಹೋಲ್ಸ್ ಅಂದರೆ ಏನು ಅನ್ನೋದನ್ನು ನಾನು ಈ ವಿಡಿಯೋನಲ್ಲಿ ಹೇಳ್ತೀನಿ. ಏನು ಮಾಡ್ತವೆ, ಅದರ ಎಫೆಕ್ಟ್ ಏನು ಆನ್ ಅದರ್ ಪ್ಲಾನೆಟ್ಸ್ ಅಥವಾ ಸ್ಟಾರ್ಸ್ ಆಗಲಿ, ಅದು black hole what is it capable of doing ಅನ್ನೋದನ್ನು ನಾನು ಈ ವಿಡಿಯೋನಲ್ಲಿ ಎಕ್ಸ್ಪ್ಲೋರ್ ಮಾಡ್ತೀನಿ. First of all, black hole ಅಂದರೆ ಏನು? Black hole is an object in space. ಅದೊಂದು ಅದೊಂದು region in space where the ಅದರ ಗ್ರಾವಿಟಿ ಎಷ್ಟು ಸ್ಟ್ರಾಂಗ್ ಇರುತ್ತೆ ಅಂದರೆ ಲೈಟು ಅದರಿಂದ ಎಸ್ಕೇಪ್ ಮಾಡ್ಕೊಳ್ಳೋಕ್ಕಾಗಲ್ಲ, ಅಷ್ಟು ಸ್ಟ್ರಾಂಗ್ ಇರುತ್ತೆ ಅದರ ಗ್ರಾವಿಟಿ. ಅದನ್ನ black hole ಅಂತ ಹೇಳ್ತೀವಿ. ಏನೇ ಆಬ್ಜೆಕ್ಟ್ ಅಲ್ಲೂ nothing can escape out of a black hole. ಅದನ್ನ ಅಂತ ಒಂದು ಆಬ್ಜೆಕ್ಟ್ನ black hole ಅಂತ ಹೇಳ್ತೀವಿ. ಇವಾಗ ಫಾರ್ ಎಕ್ಸಾಂಪಲ್ ನೋಡಿ, ನಮ್ಮ ಅರ್ಥಲ್ಲಿ ನಾವು ರಾಕೆಟ್ ಲಾಂಚ್ ಮಾಡಿದಾಗ ಅದು ಲೆವೆನ್ ಕಿಲೋಮೀಟರ್ಸ್ ಪರ್ ಸೆಕೆಂಡ್ ಅಲ್ಲಿ ಟ್ರಾವೆಲ್ ಆಯಿತು ಅಂದ್ರೆ ನಮ್ಮ ಅರ್ಥನ ಕಂಪ್ಲೀಟ್ ಆಗಿ ಬಿಟ್ಟು ಹೊಟ್ಟೋಗ್ಬಿಡುತ್ತೆ, ಎಸ್ಕೇಪ್ ವೆಲಾಸಿಟಿ ಅಂತ ಹೇಳ್ತೀವಿ. ಅದೇ ನಮ್ಮ ಅರ್ತ್ black hole ಆಗಿದ್ರೆ ಇಲ್ಲಿಂದ ನಾವು ಒಂದು ಫ್ಲಾಶ್ ಲೈಟ್ ಹೊಡೆದ್ರು ಲೈಟ್ ಮೇಲೆ ಹೋಗಲ್ಲ, ಲೈಟ್ನ ಎಳ್ಕೊಂಡ್ಬಿಟ್ಟು ಹಂಗೆ ಟ್ರ್ಯಾಪ್ ಮಾಡುತ್ತೆ. ಅದು black hole. ಅಷ್ಟು ಗ್ರಾವಿಟಿ ಇರುತ್ತೆ where light also cannot escape, light escape ಆಗೋಕ್ಕಾಗಲ್ಲ ಅದರ ಗ್ರಾವಿಟಿ ಸ್ಟ್ರೆಂತಿಂದ. ಸೊ ಅಂತ ಒಂದು ಆಬ್ಜೆಕ್ಟ್ನ black hole ಅಂತ ಹೇಳ್ತೀವಿ. ಓಕೆ, ನಮ್ಮ ಸ್ಟಾರ್ ಏನು ಮಾಡ್ತಾ ಇರುತ್ತೆ? ಸ್ಟಾರ್ ನ್ಯೂಕ್ಲಿಯರ್ ಫ್ಯೂಷನ್ ಮಾಡ್ತಾ ಇರುತ್ತೆ. ಹೈಡ್ರೋಜನ್ ಹೈಡ್ರೋಜನ್ ಫ್ಯೂಸ್ ಆಗಿ ಹೀಲಿಯಂ ಆಗಿ ಇನಾರ್ಮಸ್ ಅಮೌಂಟ್ ಆಫ್ ಎನರ್ಜಿ ಮತ್ತೆ ರೇಡಿಯೇಷನ್ ರಿಲೀಸ್ ಮಾಡ್ತಾ ಇರ್ತವೆ. ಸೊ ಅದು ನ್ಯೂಕ್ಲಿಯರ್ ಫ್ಯೂಷನ್ ನಡೀತಾ ಇರುತ್ತೆ ಸ್ಟಾರ್ ಅಲ್ಲಿ ಯಾವಾಗಲೂ. But at some point hydrogen ಎಲ್ಲ ಖಾಲಿ ಆಗೋಗುತ್ತೆ ನಮ್ಮ ಸನ್ನಲ್ಲಿ, ಒಂದು ಸ್ಟಾರಲ್ಲಿ. ಸೊ ಖಾಲಿ ಆಗೋದಾಗ ಸ್ಟಾರ್ ಕೊಲ್ಯಾಪ್ಸ್ ಆಗುತ್ತೆ. ಕೊಲ್ಯಾಪ್ಸ್ ಆಗೋದನ್ನ ಸೂಪರ್ ನೋವಾ ಅಂತ ಹೇಳ್ತಾರೆ. ಸೊ ಆ ಒಂದು ಕೊಲ್ಯಾಪ್ಸ್ ಆದಾಗ ಎಷ್ಟೋ ಅಮೌಂಟ್ ಆಫ್ ಮಾಸ್ ಮ್ಯಾಟರು ಕಮ್ಮಿ ವಾಲ್ಯೂಮಲ್ಲಿ ಸ್ಕ್ವೀಸ್ ಆಗೋಗುತ್ತೆ ಕೊಲ್ಯಾಪ್ಸ್ ಆದಾಗ. ಸೊ ಆ ಒಂದು ಕೊಲ್ಯಾಪ್ಸ್ನ ಆ ಒಂದು ಕೊಲ್ಯಾಪ್ಸ್ ಆದಾಗ ಒಂದು black hole ಫಾರ್ಮ್ ಆಗುತ್ತೆ. ಅದು ಅದರಿಂದನೇ ಬ್ಲ್ಯಾಕ್ ಹೋಲ್ಸ್ ಫಾರ್ಮ್ ಆಗೋದು. ಒಂದು star when it runs out of ಅದರ ನ್ಯೂಕ್ಲಿಯರ್ ಫ್ಯೂಷನ್ ಸ್ಟಾಪ್ ಆದಾಗ ಕೊಲ್ಯಾಪ್ಸ್ ಆಗಿ black hole ಫಾರ್ಮ್ ಆಗುತ್ತೆ. ಸೊ ಜನರಲಿ ಬ್ಲ್ಯಾಕ್ ಹೋಲ್ಸ್ ಈ ತರನೇ ಫಾರ್ಮ್ ಆಗೋದು. So it's a death of the star. Star ಸತ್ತೋಗ್ತಾ ಇದೆ ಆ ಟೈಮಲ್ಲಿ it becomes a black hole. So black hole ಬಂದ್ಬಿಟ್ಟು ಜನರಲ್ ನಮ್ಮ ಐನ್ಸ್ಟೈನ್ ಥಿಯರಿ ಪ್ರಕಾರ ತುಂಬಾ powerful objects, one of the most powerful objects in the universe. ಅದರ ಗ್ರಾವಿಟಿ ಎಷ್ಟು ಸ್ಟ್ರಾಂಗ್ ಅಂದ್ರೆ ಲೈಟ್ ಕೂಡ ಅದರಿಂದ ಎಸ್ಕೇಪ್ ಆಗೋಕ್ಕಾಗಲ್ಲ, ಅಷ್ಟು ಸ್ಟ್ರಾಂಗ್ ಗ್ರಾವಿಟಿ ಅದು. ಸೊ ಒಂದು ಸ್ಟಾರ್ black hole ಹತ್ರ ಬಂತ್ ಅನ್ಕೊಳ್ಳಿ, ಆ ಸ್ಟಾರ್ಗೆ ಏನಾಗುತ್ತೆ ಗೊತ್ತಾ? ಕಂಪ್ಲೀಟ್ಲಿ ಡೆಸ್ಟ್ರಾಯ್ ಆಗೋಗುತ್ತೆ ಸ್ಟಾರ್ ಅದು. ಆ black hole ಅಷ್ಟು ಕೆಪಾಸಿಟಿ ಇರುತ್ತೆ. ನಾನೊಂದು ಆನಿಮೇಷನ್ ತೋರಿಸ್ತೀನಿ ನಿಮಗೆ, ಸೊ ನಿಮ್ಗೆ ಗೊತ್ತಾಗುತ್ತೆ ಹೇಗೆ ಒಂದು black hole ಒಂದು ಸ್ಟಾರ್ನ ಕನ್ಸ್ಯೂಮ್ ಮಾಡುತ್ತೆ ಅಂತ ಪ್ಲೇ ಮಾಡ್ತೀನಿ ನೋಡಿ. ಇಲ್ಲಿ ಒಂದು black hole ಇದೆ, ಹತ್ರ ಒಂದು ಸ್ಟಾರ್ ಬಂದ್ಬಿಟ್ಟಿದೆ. black hole ಎಳ್ಕೊಂತಾ ಇದೆ ನೋಡಿ, ಎಳ್ಕೊಂಡು ಕಂಪ್ಲೀಟ್ಲಿ ಸ್ಟಾರ್ ಹಂಗೆ ಡೆಸ್ಟ್ರಾಯ್ ಆಗೋಯ್ತು ನೋಡಿ. ಡೆಸ್ಟ್ರಾಯ್ ಆಗೋಗಿ ಒಂದು ಒಂದು ಡಿಸ್ಕ್ ತರ ಫಾರ್ಮ್ ಆಗೋಗಿದೆ. ಡಿಸ್ಕ್ ತರ ಫಾರ್ಮ್ ಆಗಿ ಎನರ್ಜಿ ಎಲ್ಲ ಎಮಿಟ್ ಮಾಡ್ತಾ ಇದೆ. ಆಮೇಲೆ ಪ್ಲೂಮ್ಸ್ ಆಫ್ ಲೈಟ್ ಬರ್ತಾ ಇದೆ ನೋಡಿ. ಈ ತರ ಒಂದು ಸ್ಟಾರು ಒಂದು ಸ್ಟಾರ್ ಇತ್ತು, ಹತ್ರ ಬಂತು black hole ಹತ್ರ ಬಂದ್ಮೇಲೆ ಕಂಪ್ಲೀಟ್ ಆಗಿ ಅದು ಎಳ್ಕೊಂಡು ಅದನ್ನ ಡೆಸ್ಟ್ರಾಯ್ ಮಾಡಕ್ಕೆ ಒಂದು ಕಂಪ್ಲೀಟ್ಲಿ ಒಂದು ಡಿಸ್ಕ್ ಆಗೋಗಿದೆ. ಇದನ್ನ ಅಕ್ರಿಷನ್ ಡಿಸ್ಕ್ ಅಂತ ಹೇಳ್ತೀವಿ. ಸೊ ಸ್ಟಾರ್ ಏನೇನ್ ಮೆಟೀರಿಯಲ್ ಇತ್ತೋ ಕಂಪ್ಲೀಟ್ಲಿ ಡಿಸಪಿಯರ್ ಆಗೋಗಿದೆ. ಏನಾಗಿದೆ ಅಂದ್ರೆ ಇದನ್ನ ಬರ್ ತೋರಿಸ್ತೀನಿ. ಇದನ್ನ ಅಕ್ರಿಷನ್ ಡಿಸ್ಕ್ ಅಂತ ಹೇಳ್ತೀವಿ. ಆಮೇಲೆ ಇಲ್ಲಿ ಈ ತರ ಇಲ್ಲಿ ಮೇಲೆ ಏನೋ ಹೋಗ್ತಾ ಇದೆ ನೋಡಿ, ಈ ತರ ಇಲ್ಲಿ ಮತ್ತೆ ಇಲ್ಲಿ ಕೆಳಗೆ ಜೆಟ್ಸ್ ಅಂತ, ಇದನ್ನ ರಿಲೇಟಿವಿಸ್ಟಿಕ್ ಜೆಟ್ಸ್ ಅಂತ ಹೇಳ್ತೀವಿ. ಇದು ಪಾರ್ಟಿಕಲ್ಸ್ ಮತ್ತೆ high energy particles black hole poles ಮೇಲೆ ಮತ್ತೆ ಕೆಳಗೆ ಎಮಿಟ್ ಆಗ್ತಾ ಹೋಗ್ತವೆ. ಇದು ಎಷ್ಟು ಹೈಟ್ ಹೋಗ್ತವೆ ಅಂದ್ರೆ ಥೌಸಂಡ್ಸ್ ಆಫ್ ಲೈಟ್ ಇಯರ್ಸ್ ಅಷ್ಟು ದೂರ ಹೋಗಿರ್ತವೆ ಈ ಜೆಟ್ಸ್. ಸೊ ಇದು ಇದನ್ನ ರಿಲೇಟಿವಿಸ್ಟಿಕ್ ಜೆಟ್ಸ್ ಅಂತ ಹೇಳ್ತೀವಿ. ಈ ಬ್ಲ್ಯಾಕ್ ಪೋರ್ಷನ್ ಇದೆಯಲ್ಲ, ಇದು ಬಂದ್ಬಿಟ್ಟು ಇವೆಂಟ್ ಹೊರೈಸಾನ್ ಅಂತ ಹೇಳ್ತೀವಿ. ಈ ಬ್ಲ್ಯಾಕ್ ಪೋರ್ಷನ್ದು ಈ ಒಂದು ಯಾವ್ದಾದ್ರು ಪಾರ್ಟಿಕಲ್ ಈ ಬ್ಲ್ಯಾಕ್ ಪೋರ್ಷನ್ ಒಳಗೆ ಎಂಟರ್ ಆಯ್ತು ಅಂದ್ರೆ it cannot come out, ಆಚೆ ಬರೋಕೆ ಆಗಲ್ಲ. ಒನ್ಸ್ it enters, ಏನೋ ಆಬ್ಜೆಕ್ಟ್ ಹೋದ್ರೂ ಇದು ಫಾರ್ ಎವರ್ ಅದರಿಂದ ತಪ್ಪಿಸ್ಕೊಳ್ಳೋಕೆ ಆಗಲ್ಲ. ಅದು ಅದು ಇದು ಪಾಯಿಂಟ್ ಆಫ್ ನೋ ರಿಟರ್ನ್ ಅಂತ ಹೇಳ್ತಾರೆ. ಸೊ ಈ ಪಾಯಿಂಟ್, ಈ ಬೌಂಡ್ರಿ ಬಂದು ಇವೆಂಟ್ ಹೊರೈಸಾನ್ ಅಂತ ಹೇಳ್ತಾರೆ. ಇದು ಬಂದ್ಬಿಟ್ಟು ಅಕ್ರೀಷನ್ ಡಿಸ್ಕ್. ಆಮೇಲೆ ವೈಟ್ ಕಲರ್ ಬಂದ್ಬಿಟ್ಟು ಫೋಟಾನ್ಸ್, ಲೈಟ್ ಪಾರ್ಟಿಕಲ್ಸ್. ಸೊ ಏನಕ್ಕೆ light particle, light generally straight line ಅಲ್ಲಿ ಟ್ರಾವೆಲ್ ಆಗುತ್ತೆ. ಬಟ್ ಇಲ್ಲಿ black hole ಅಲ್ಲಿ ಎಷ್ಟು ಪವರ್ಫುಲ್ ಗ್ರಾವಿಟಿ ಇದೆ ಅಂದ್ರೆ ಲೈಟು ಸುತ್ತು ಸರ್ಕಲ್ ಮಾಡಕ್ ಶುರು ಮಾಡ್ಕೊಳ್ಳುತ್ತೆ. ಸೊ ಇದು ಫೋಟಾನ್ ರಿಂಗ್ ಅಂತ ಹೇಳ್ತಾರೆ. ಸೊ ಲೈಟು ಫೋಟಾನ್ ರಿಂಗ್ ಇರ್ತದೆ. ಸೊ ಲೈಟ್ ಪಾರ್ಟಿಕಲ್ಸ್ ಏನಾಗ್ತಾ ಇರುತ್ತೆ ಅಂದ್ರೆ black hole ಸುತ್ತು ಆರ್ಬಿಟ್ ಮಾಡಕ್ ಶುರು ಮಾಡ್ಕೊಂತವೆ. ಆಮೇಲೆ it is emitting X rays, gamma rays, heat, light, ಎಲ್ಲ ಟೈಪ್ ಆಫ್ ಎನರ್ಜಿ, ಎಲ್ಲ ಟೈಪ್ ಆಫ್ ರೇಡಿಯೇಷನ್ ಎಮಿಟ್ ಮಾಡ್ತಾ ಇರುತ್ತೆ ಈ ತರ ಆದಾಗ. ಇಲ್ಲಿ ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಇವಾಗ ನಾನು ಹೇಳೋದು, ಇದನ್ನ ಈ ಒಂದು ಆಸ್ಪೆಕ್ಟ್ನ ಅಷ್ಟೊಂದು ಡಿಸ್ಕಸ್ ಮಾಡಲ್ಲ ಜನರಲಿ. ಇದನ್ನ ಸಿಂಗ್ಯುಲಾರಿಟಿ ಅಂತ ಹೇಳ್ತಾರೆ. ಎಲ್ಲಿದೆ ಸಿಂಗ್ಯುಲಾರಿಟಿ ಅಂದ್ರೆ ಕರೆಕ್ಟಾಗಿ ಸೆಂಟರ್ ಅಲ್ಲಿ ಇದೆ. ಈ ಈ ಒಂದು ಪಾಯಿಂಟ್ ವೇ ಸೆಂಟ್, ಇದು ಇವೆಂಟ್ ಹೊರೈಸಾನ್ ಮಿಡ್ಲಲ್ಲಿ ಒಂದು ಪಾಯಿಂಟ್ ಇದೆ, ಅದನ್ನ ಸಿಂಗ್ಯುಲಾರಿಟಿ ಅಂತ ಹೇಳ್ತಾರೆ. ಸಿಂಗ್ಯುಲಾರಿಟಿ ಅಂತ ಯಾಕೆ ಹೇಳ್ತಾರೆ ಅಂದ್ರೆ, ಜನರಲ್ ರಿಲೇಟಿವಿಟಿ ಪ್ರಕಾರ ಆ ಸೆಂಟರ್ನಲ್ಲಿ ಇನ್ಫೈನೈಟ್ ಅಮೌಂಟ್ ಆಫ್ ಗ್ರಾವಿಟಿ ಇದೆ. ಕರ್ವೇಚರ್ ಬಂದು ಇನ್ಫೈನೈಟ್ ಆಗಿದೆ. ಇವಾಗ ಕರ್ವೇಚರ್ ಅಂದ್ರೆ ಏನು? ಫಸ್ಟ್ ಆಫ್ ಆಲ್ ಕರ್ವೇಚರ್ ಅಂದ್ರೆ ಏನು ಹೇಳ್ತೀನಿ ನೋಡಿ.
ಸೊ ಇದು ಫೋಟೋ ಕರ್ವೇಚರ್ದು. ಕರ್ವೇಚರ್ ಅಂದ್ರೆ ಇವಾಗ ಐನ್ಸ್ಟೈನ್ ಥಿಯರಿನಲ್ಲಿ ಗ್ರಾವಿಟಿನ ಕರ್ವೇಚರ್ ಆಫ್ ಸ್ಪೇಸ್ ಟೈಮ್ ಅಂತ ಹೇಳ್ತಾರೆ. ಸೊ ಇದೊಂದು ಸೂರ್ಯ ಇತ್ತು ಅಂದ್ರೆ ಒಂದು ಒಂದು ಶೀಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ. ಆ ಶೀಟ್ ಮೇಲೆ ನಾವು ಸೂರ್ಯ ಇಟ್ಟರೆ ಆ ಶೀಟ್ ಈ ತರ ಕರ್ವ್ ಆಗಿ ಹೋಗುತ್ತೆ. ನೋಡಿ, ಇಲ್ಲೊಂದು ಎಕ್ಸಾಂಪಲ್ ನೋಡಿ, ಕರ್ವ್ ಆಗಿ ಹೋಗ್ತಾ ಇದೆ. ಸೊ ಇದನ್ನ ಕರ್ವೇಚರ್ ಆಫ್ ಸ್ಪೇಸ್ ಟೈಮ್ ಅಂತ ಹೇಳ್ತಾರೆ. ಈ ಈ ಒಂದು ಫ್ಯಾಬ್ರಿಕ್ ಇದೆಯಲ್ಲ, ಅದನ್ನ ಸ್ಪೇಸ್ ಟೈಮ್ ಅಂತ ಹೇಳ್ತಾರೆ. ಸೊ ಇಲ್ಲೂ ಎಕ್ಸಾಂಪಲ್, ಈ ಫುಲ್ ಫೋಟೋನಲ್ಲಿ ಕರ್ವೇಚರ್ ಆಫ್ ಸ್ಪೇಸ್ ಟೈಮ್ ತೋರಿಸ್ತಾ ಇದೆ. ಸೊ ಒಂದು ಬ್ಲ್ಯಾಕ್ ಹೋಲ್ನಲ್ಲಿ ಏನಾಗುತ್ತೆ ಅಂದ್ರೆ ಈ ಕರ್ವೇಚರ್ ಇದೆಯಲ್ಲ, ಆ ಕರ್ವೇಚರ್ ಇನ್ಫೈನೈಟ್ ಆಗೋಗುತ್ತೆ. ಸೊ ಇನ್ಫೈನೈಟ್ ಕರ್ವೇಚರ್ ಅಂದ್ರೆ ಇನ್ಫೈನೈಟ್ ಗ್ರಾವಿಟಿ. ಸೊ ಅಂತ ಒಂದು ಸ್ಪ ಅಂತ ಒಂದು ಆ, ಜಾಗನ ವೇರ್ ಇನ್ ಕರ್ವೇಚರ್ ಇನ್ಫೈನೈಟ್ ಆಗಿದೆಯೋ ಅದನ್ನ ಸಿಂಗ್ಯುಲಾರಿಟಿ ಅಂತ ಹೇಳ್ತಾರೆ. ಆ ಸಿಂಗ್ಯುಲಾರಿಟಿ ಬಂದ್ಬಿಟ್ಟು ಒಂದು ಬ್ಲ್ಯಾಕ್ ಹೋಲ್ನ ಸೆಂಟರ್ನಲ್ಲಿ ಇರುತ್ತೆ. ಸೊ ಇಲ್ಲಿರುತ್ತೆ. ಸೊ ಇದು ಸಿಂಗ್ಯುಲರ್, ಈ ಪಾಯಿಂಟ್ನ ಸಿಂಗ್ಯುಲಾರಿಟಿ ಅಂತ ಹೇಳ್ತಾರೆ. ಸೊ ಈ ಪಾಯಿಂಟ್ನ ಸಿಂಗ್ಯುಲಾರಿಟಿ ಅಂತ ಕರೀತಾರೆ. ಬಟ್ ಅದರ ಅದರದ್ದು ರಿಸಲ್ಟ್ ಏನು ಅಂದ್ರೆ ಇನ್ಫೈನೈಟ್ ಗ್ರಾವಿಟಿ. ನಾವು ಇನ್ಫೈನೈಟ್ ಗ್ರಾವಿಟಿ ಇಮ್ಯಾಜಿನ್ ಮಾಡಿ, ಇಲ್ಲಿ ಒಂದು ಸ್ಪಾಟ್ ಇದೆ, ಅದರಲ್ಲಿ ಅದು ಆ ಸ್ಪಾಟ್ ಅಲ್ಲಿ ಇನ್ಫೈನೈಟ್ ಗ್ರಾವಿಟಿ ಇದೆ ಅಂದ್ರೆ ಏನಾಗಬೇಕು? ಎಲ್ಲ ಆಬ್ಜೆಕ್ಟ್ಸ್ ಇನ್ the universe ಓಡ್ ಬಂದು ಅದಕ್ಕೆ they have to stick ಎಲ್ಲ ಕಡೆಯಿಂದ. ಈ ತರ ಡಿಸ್ಕೇ ಬರಬಾರ್ದು. ನನಗೆ ಕೇಳಿದ್ರೆ ಈ ತರ ಡಿಸ್ಕ್ ಈ ತರ ಫ್ರೀಯಾಗಿ ಏನು ಏನು ಸರ್ಕಲ್ ಮಾಡಕ್ ಆಗಲ್ಲ, ಯಾಕಂದ್ರೆ ಇನ್ಫೈನೈಟ್ ಗ್ರಾವಿಟಿ ಇದೆ ಸೆಂಟರ್ನಲ್ಲಿ. ಸೊ ಏನೇನು ಆಬ್ಜೆಕ್ಟ್ಸ್ ಇದೆಯೋ ಇನ್ the universe, ಅದು ಬರೀ ಸ್ಟಾರು ಗ್ಯಾಲಕ್ಸಿ ಅಲ್ಲ, ಹೋಲ್ ಯೂನಿವರ್ಸ್ನಲ್ಲಿ ಇರೋ ಐಟಮ್ ಎಲ್ಲ ಆಬ್ಜೆಕ್ಟ್ಸು ಆ ಬ್ಲ್ಯಾಕ್ ಹೋಲ್ನ they should come in attract, ಪಟ್ ಅಂತ ಅಟ್ರಾಕ್ಟ್ ಮಾಡ್ಕೋಬೇಕು. ಯಾಕಂದ್ರೆ ಅಲ್ಲಿ ಇನ್ಫೈನೈಟ್ ಕರ್ವೇಚರ್ ಇದೆ. ಇನ್ಫೈನೈಟ್ ಕರ್ವೇಚರ್ ಅಂದ್ರೆ ಇನ್ಫೈನೈಟ್ ಗ್ರಾವಿಟಿ ಅಂತ. ಸೊ ಇದ್ರ ಬಗ್ಗೆ ಅಷ್ಟೊಂದು ಫಿಸಿಸಿಸ್ಟ್ ಜನರಲಿ ಮಾತಾಡಲ್ಲ. ಏನ್ ಹೇಳ್ತಾರೆ ಅಂದ್ರೆ ಇನ್ಫೈನೈಟ್ ಡೆನ್ಸಿಟಿ ಇದೆ ಅಂತ ಹೇಳ್ತಾರೆ. ಈ ಪಾಯಿಂಟ್ ಅಲ್ಲಿ ಇನ್ಫೈನೈಟ್ ಡೆನ್ಸಿಟಿ ಇದೆ ಅಂತ ಹೇಳ್ತಾರೆ, ಬಟ್ ಇನ್ಫೈನೈಟ್ ಗ್ರಾವಿಟಿ ಇದೆ ಅಂತ ತುಂಬಾ ಕಮ್ಮಿ ಜನ ಹೇಳ್ತಾರೆ. ಬಟ್ ನಾನ್ ಯಾಕೆ ಹೇಳ್ತೇನೆ ಇನ್ಫೈನೈಟ್ ಗ್ರಾವಿಟಿ ಅಂತ ಅಂದ್ರೆ, ಆಮ್, ಯಾಕಂದ್ರೆ ಅದು ಹಳೆ ಲಿಟ್ರೇಚರ್ನಲ್ಲಿ they have talked about it, ಇದ್ರ ಬಗ್ಗೆ ಮಾತಾಡಿದ್ದಾರೆ. ನೋಡಿ, ಇಲ್ಲಿ ನನ್ನ ಹತ್ರ ಒಂದು ಆರ್ಟಿಕಲ್ ಇದೆ, ಇದನ್ನ ನಾನು ಈ ಲಿಂಕ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕ್ತೀನಿ. ಸೊ ಇಲ್ಲಿ ಏನ್ ಹೇಳ್ತಾ ಇದೆ ಅಂದ್ರೆ, types of singularities. Curvature is associated with gravity and hence curvature singularities correspond to infinitely strong gravity. ನೋಡಿ, ಈ ತರ ಹೇಳ್ತಾರೆ, ಬಟ್ ಎಲ್ಲ ಕಡೆ ಇಲ್ಲ ಅದು. It is not, ಇದ್ರ ಬಗ್ಗೆ ಅಷ್ಟೊಂದು ಮಾತಾಡ್ಕೊಳ್ಳಲ್ಲ ಆಕ್ಚುಲಿ ಫಿಸಿಸಿಸ್ಟ್. ಅದನ್ನ ಸಿಂಗ್ಯುಲಾರಿಟಿ ಅಂತ ಹೇಳ್ತಾರೆ. ಸಿಂಗ್ಯುಲಾರಿಟಿನ ಇಗ್ನೋರ್ ಮಾಡಿ ಅದರ ಸುತ್ತಲೂ ಏನ್ ನಡೀತಾ ಇದೆ ಅನ್ನೋದನ್ನ ಚೆನ್ನಾಗಿ ಡಿಸ್ಕ್ರೈಬ್ ಮಾಡ್ತಾರೆ, ಬಟ್ ಸಿಂಗ್ಯುಲಾರಿಟಿನೇ ಡಿಸ್ಕ್ರೈಬ್ ಮಾಡಲ್ಲ. ಸೊ ಈ ವೆಬ್ಸೈಟ್ ಅಲ್ಲಿ ನಾನ್ ಸಿಕ್ಕಿರೋ ನನ್ಗೆ ಸಿಕ್ಕಿರೋದು ಏನಂದ್ರೆ, Curvature singularities correspond to infinitely strong gravity. So ಅಲ್ಲಿ ಇನ್ಫೈನೈಟ್ಲಿ ಸ್ಟ್ರಾಂಗ್ ಗ್ರಾವಿಟಿ ಇತ್ತು ಅಂದರೆ ಹೋಲ್ ಯೂನಿವರ್ಸ್ ಈ ಸ್ಪಾಟಲ್ಲಿ ಬಂದು ಎಲ್ಲ ಅಂಟ್ಕೋಬೇಕು, every object in the universe ಬಂದು ಅಂಟ್ಕೋಬೇಕು, ಬಟ್ ಅಂಟ್ಕೊಂತ ಇಲ್ಲ. ಸೊ ಇದರ ಅರ್ಥ ಏನಂದ್ರೆ ಐನ್ಸ್ಟೈನ್ ಥಿಯರಿ ಆಫ್ ರಿಲೇಟಿವಿಟಿನಲ್ಲಿ ತುಂಬ ಸೀರಿಯಸ್ ಪ್ರಾಬ್ಲಮ್ ಇದೆ ಅಂತ ಅರ್ಥ. ಇದರ ಅರ್ಥ ಅದೇನೆ, ಎನಿ ಟೈಮ್ ಇನ್ಫೈನೈಟ್ ಬಂತು ಅಂದರೆ ಒಂದು ಥಿಯರಿನಲ್ಲಿ it is a sign that the theory is not well, the theory is breaking down ಅಂತ. ಸೊ ಜನರಲಿ ಫಿಸಿಸಿಸ್ಟ್ ಏನು ಹೇಳ್ತಾರೆ ಅಂದರೆ ಲಾಸ್ ಎಲ್ಲ ಬ್ರೇಕ್ ಡೌನ್ ಆಗುತ್ತೆ ಆ ಸ್ಪಾಟಲ್ಲಿ ಅಂತ ಹೇಳ್ತಾರೆ. ಬಟ್ ಅದು ಅದರ ಅರ್ಥ ಏನು ಅಂದರೆ ಥಿಯರಿ ವರ್ಕ್ ಆಗ್ತಾ ಇಲ್ಲ, it is proving to be wrong ಅಂತ. It is showing ಈ ಒಂದು prediction is not correct, is incorrect, ಅಥವಾ it doesn't make sense ಅಂತ ಹೇಳ್ಬೋದು. ಇನ್ಫೈನೈಟ್ ಏನು ಪ್ರಿಡಿಕ್ಟ್ ಮಾಡಿದ್ರು ತಪ್ಪಾಗತ್ತೆ ಅಲ್ವಾ? ಸೊ ಇನ್ಫೈನೈಟ್ ಅಂದರೆ ತಪ್ಪು. ಸೊ ಜನರಲಿ ಹೇಳ್ತಾರೆ laws of physics break down at this point ಅಂತ ಹೇಳ್ತಾರೆ. ಈ ಸೆಂಟರ್ ಪಾಯಿಂಟಲ್ಲಿ laws of physics are breaking down ಅಂತ ಹೇಳ್ತಾರೆ. ಇದಿತ್ತು ನನ್ನ ಸಣ್ಣ ವಿಡಿಯೋ ಬ್ಲ್ಯಾಕ್ ಹೋಲ್ಸ್ ಬಗ್ಗೆ. ಬಟ್ ನಾನು ಇದರ ತುಂಬ ಡೀಟೇಲ್ಸ್ ಇದೆ, ಅದನ್ನೆಲ್ಲ ಎಕ್ಸ್ಪ್ಲೈನ್ ಮಾಡೋಕೆ ಹೋಗಿಲ್ಲ. ಬಟ್ ಈ ವಿಡಿಯೋ ಪರ್ಪಸಸ್ಗೆ ಇಷ್ಟೇ ಸಾಕು. ನಿಮಗೆ ಬ್ಲ್ಯಾಕ್ ಹೋಲ್ಸ್ ಬಗ್ಗೆ ಏನನ್ನುತ್ತೆ ಅನ್ನೋದನ್ನ ಕಾಮೆಂಟ್ಸ್ ಮೂಲಕ ತಿಳಿಸಿ, ನಾನು ರೆಸ್ಪಾಂಡ್ ಮಾಡ್ತೀನಿ. ಅಥವಾ ನಿಮ್ಗೆ ಏನಾದ್ರು ಕ್ವೆಶನ್ಸ್ ಇದ್ದರೆ ಇದ್ರ ಬಗ್ಗೆ ಅದನ್ನು ಬೇಕಂದ್ರೆ ನೀವು ಕಾಮೆಂಟ್ಸಲ್ಲಿ ಕೇಳ್ಬೋದು. ನಾನು ಫ್ಯೂಚರಲ್ಲಿ ಅದನ್ನ ಒಂದು ವಿಡಿಯೋ ಮಾಡ್ತೇನೆ. So thank you for watching. ಮತ್ತೆ ಮುಂದಿನ ವಿಡಿಯೋಲ್ಲಿ ಸಿಗೋಣ.